Hi friends, ಎಲ್ಲರಿಗೂ ನಿಮ್ಮ ಪ್ರೀತಿಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ ಫ್ರೆಂಡ್ಸ್, ನಾವು ಹಿಂದಿನ ತರಗತಿಯಲ್ಲಿ 8ನೇ ತರಗತಿಯಿಂದ 10ನೇ ತರಗತಿಯವರೆಗಿನ ವಿಜ್ಞಾನದ ಪ್ರಮುಖ ಪ್ರಶ್ನೆಗಳನ್ನು ನಾವು ಡಿಸ್ಕಷನ್ ಮಾಡ್ತಾ ಬರ್ತಾ ಇದ್ವಿ. ಇಲ್ಲಿಯವರೆಗೆ ನಾವು 120 ಪ್ರಶ್ನೆಗಳನ್ನು 3 ಪಾರ್ಟ್ನಲ್ಲಿ ಡಿವೈಡ್ ಮಾಡಿದ್ದೀವಿ. ಅಂದರೆ ಅದನ್ನು ನಾವು ಸ್ಟಡಿಯನ್ನು ಮಾಡಿದ್ದೀವಿ. ಈ ಕ್ಲಾಸ್ ನಿಮ್ಗೆ ಬೇಕಪ್ಪ ಅಂದರೆ ನನ್ನ ಪ್ಲೇಲಿಸ್ಟ್ನಲ್ಲಿ ಹೋಗಿ ಅಲ್ಲಿ TET GPSTR HSTR ಅಂತ ಈ ಸೈನ್ಸ್ ಕ್ಲಾಸ್ ಅಂತ ಇದೆ, ಅಲ್ಲಿ ಹೋಗಿ ನೀವು ನೋಡ್ಕೋಬೋದು. ಇವತ್ತಿನ 121ನೇ ಪ್ರಶ್ನೆ, ಭೌತಶಾಸ್ತ್ರ ವಿಭಾಗದಲ್ಲಿ ನೊಬೆಲ್ ಪ್ರಶಸ್ತಿ ಪಡೆದ ಏಷ್ಯಾದ ಮೊದಲ ವಿಜ್ಞಾನಿ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ Sir C V Raman. Sir C V Raman ಅವರಿಗೆ 1930ರಲ್ಲಿ ಭೌತಶಾಸ್ತ್ರ ವಿಭಾಗದಲ್ಲಿ ಏನು ಮಾಡಲಾಗುತ್ತೆ, ನೊಬೆಲ್ ಪ್ರಶಸ್ತಿಯನ್ನು ನೀಡಲಾಗುತ್ತೆ. ಇವರು ಏಷ್ಯಾದಲ್ಲೇ ಮೊದಲ ವಿಜ್ಞಾನಿ, ಅಂದರೆ ಭೌತಶಾಸ್ತ್ರ ವಿಭಾಗದಲ್ಲಿ ನೊಬೆಲ್ ಪ್ರಶಸ್ತಿ ಪಡೆದ ಏಷ್ಯಾದ ಮೊದಲ ವಿಜ್ಞಾನಿ ಮತ್ತು ಭಾರತದ ಮೊದಲ ವಿಜ್ಞಾನಿ ಎಂಬ ಹಿರಿಮೆಗೆ ಪಾತ್ರರಾಗಿದ್ದಾರೆ. Next, Sir C V Raman ಅವರಿಗೆ ನೊಬೆಲ್ ಪ್ರಶಸ್ತಿ ದೊರೆತ ವರ್ಷ. ಇದಕ್ಕೆ ಸರಿಯಾದ ಉತ್ತರ 1930, ಆಪ್ಷನ್ ಡಿ. ಇವರು ಏನು ಮಾಡ್ತಾರಪ್ಪ ಅಂದರೆ ಸಿ.ವಿ. ರಮನ್ ಅವರು 1928 ಫೆಬ್ರವರಿ 28ರಂದು ಬೆಳಕಿನ ಚದುರುವಿಕೆಯನ್ನು ವಿಶ್ವಕ್ಕೆ ಪರಿಚಯಿಸ್ತಾರೆ. ಹೌದಾ? ಇವರು ಏನು ಬೆಳಕಿನ ಚದುರುವಿಕೆ ಅಥವಾ ರಾಮನ್ ಎಫೆಕ್ಟನ್ನು ಪರಿಚಯಿಸ್ತಾರಲ್ಲ, ಅದರ ಒಂದು ಅನ್ವೇಷಣೆಗಾಗಿ ಇವರಿಗೆ 1930ರಲ್ಲಿ ಭೌತಶಾಸ್ತ್ರ ವಿಭಾಗದಲ್ಲಿ ನೊಬೆಲ್ ಪ್ರಶಸ್ತಿ ದೊರೆಯುತ್ತೆ. 123ನೇ ಪ್ರಶ್ನೆ, ದ್ಯುತಿತಂತುಗಳು ಅಥವಾ ಆಪ್ಟಿಕಲ್ ಫೈಬರ್ ಅಂತ ಕರೀತಾರೆ ಇದನ್ನು, ಈ ಕೆಳಗಿನ ಯಾವ ತತ್ವದ ಆಧಾರದ ಮೇಲೆ ಕಾರ್ಯನಿರ್ವಹಿಸುತ್ತವೆ? ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಸಂಪೂರ್ಣ ಆಂತರಿಕ ಪ್ರತಿಫಲನ, ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್ TIR ಅಂತ ಕರಿತೀವಿ. ಇದರ ಮೇಲೆ ಈ ದ್ಯುತಿತಂತುಗಳು ಕಾರ್ಯವನ್ನು ನಿರ್ವಹಿಸ್ತವು. ಮುಂದಿನ ಪ್ರಶ್ನೆ, ಆಕಾಶ ನೀಲಿಯಾಗಿ ಕಾಣಲು ಕಾರಣವಾದ ವಿದ್ಯಮಾನ. ಇದಕ್ಕೆ ಸರಿಯಾದ ಉತ್ತರ ಬೆಳಕಿನ ಚದುರುವಿಕೆ. ನೋಡಿ, ಹಾಗಾದರೆ ಸರ್ ಆಕಾಶ ನೀಲಿ ಬಣ್ಣದಲ್ಲಿಲ್ಲ, ಹಾಗಾದರೆ ಅದರ ಯಾವ ರೀತಿ ಕಾಣ್ತಾನಪ್ಪ ಅಂದರೆ ಬಾಹ್ಯಾಕಾಶಕ್ಕೆ, ಅಂದರೆ ಈಗ ರಾಕೆಟ್ನಲ್ಲಿ ಬಾಹ್ಯಾಕಾಶಕ್ಕೆ ಹೋಗ್ತಾರಲ್ಲ ಅವರಿಗೆ ಅಥವಾ ಗಗನಯಾನಿಗಳಿಗೆ ಆಕಾಶ ಯಾವ ಬಣ್ಣದಲ್ಲಿ ಕಾಣುತ್ತೆ ಅಂತ ಪ್ರಶ್ನೆ ಕೇಳಲಾಗಿದೆ. ಕಪ್ಪು ಬಣ್ಣದಲ್ಲಿ ಕಾಣುತ್ತೆ. ಯಾವ ಬಣ್ಣದಲ್ಲಿ? ಕಪ್ಪು ಬಣ್ಣ. ಹಾಗಾದರೆ ನೀಲಿ ಬಣ್ಣಕ್ಕೆ ಕಾಣಲು ಕಾರಣ ಏನಪ್ಪ ಅಂದರೆ ಬೆಳಕಿನ ಚದುರುವಿಕೆ. ನೆಕ್ಸ್ಟ್, ಸೂರ್ಯೋದಯ ಮತ್ತು ಸೂರ್ಯಾಸ್ತದ ಸಮಯದಲ್ಲಿ ಸೂರ್ಯ ಕೆಂಪಾಗಿ ಕಾಣಿಸಲು ಕಾರಣ. ಇದಕ್ಕೂ ಕೂಡ ಬೆಳಕಿನ ಚದುರುವಿಕೆಯೇ ಕಾರಣವಾಗಿದೆ. ಮತ್ತು ಇನ್ನೊಂದು ಕೂಡ ಅನ್ವಯ ಯಾವುದಕ್ಕಪ್ಪ ಅಂದರೆ ಸಮುದ್ರದ ನೀರು ನೀಲಿಯಾಗಿ ಕಾಣಲು ಕಾರಣ. ಸಮುದ್ರದ ನೀರು ನೀಲಿಯಾಗಿ ಕಾಣಲು ಕಾರಣ ಕೂಡ ಈ ಬೆಳಕಿನ ಚದುರುವಿಕೆಯಾಗಿದೆ. ಸಾರಿ, ಬೆಳಕಿನ ಆಗಬೇಕಾಗಿತ್ತು, ಬೆಳಗಿನ ಆಗಿದೆ. ಓಕೆ, ನೆಕ್ಸ್ಟ್, ವಿಜ್ಞಾನದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ರೋಜರ್ ಬೆಕನ್. ರೋಜರ್ ಬೆಕನ್ ಅವರಿಗೆ ವಿಜ್ಞಾನದ ಪಿತಾಮಹ ಅಂತೇಳಿ ಕರೀತಾರೆ. ಹಾಗಾದರೆ ಈ ರೋಜರ್ ಬೆಕನ್ ಅವರು ಯಾವ ದೇಶದವರಪ್ಪ ಅಂದರೆ ಇಂಗ್ಲೆಂಡ್ ದೇಶದವರು. ಯಾವ ದೇಶದವರು? ಇಂಗ್ಲೆಂಡ್ ದೇಶದವರು. ರಾಶಿಯ ಅಂತಾರಾಷ್ಟ್ರೀಯ ಏಕಮಾನ. ಇದಕ್ಕೆ ಸರಿಯಾದ ಉತ್ತರ ಕಿಲೋಗ್ರಾಂ. ಕಿಲೋಗ್ರಾಂ ಎಂಬುದು ರಾಶಿಯ ಅಂತಾರಾಷ್ಟ್ರೀಯ ಏಕಮಾನವಾಗಿದೆ. ಜೀವಶಾಸ್ತ್ರದ ಪಿತಾಮಹ ಡ್ಯಾಶ್. ಇದಕ್ಕೆ ಸರಿಯಾದ ಉತ್ತರ ಅರಿಸ್ಟಾಟಲ್. ಅರಿಸ್ಟಾಟಲ್ರವರನ್ನು ಜೀವಶಾಸ್ತ್ರದ ಪಿತಾಮಹ ಅಂತೇಳಿ ಕೂಡ ಕರಿತೀವಿ. ಅದರ ಜೊತೆಗೆ ಪ್ರಾಣಿಶಾಸ್ತ್ರದ ಪಿತಾಮಹ ಅಂತೇಳಿ ಕೂಡ ಕರಿತೀವಿ. ಜೀವಶಾಸ್ತ್ರ ಮತ್ತು ಪ್ರಾಣಿಶಾಸ್ತ್ರದ ಪಿತಾಮಹ ಯಾರು? ಅರಿಸ್ಟಾಟಲ್. ಅದೇ ರೀತಿಯಾಗಿ ಥಿಯೋಫ್ರಾಸ್ಟಸ್ ಅಂತ ಆಪ್ಷನ್ನಲ್ಲಿದೆ. ಇವರು ಸಸ್ಯಶಾಸ್ತ್ರದ ಪಿತಾಮಹ. ಯಾವ ಶಾಸ್ತ್ರ? ಸಸ್ಯಶಾಸ್ತ್ರದ ಪಿತಾಮಹ. ರೋಜರ್ ಬೇಕನ್ ಅವರು ವಿಜ್ಞಾನದ ಪಿತಾಮಹ. ಹೆರೋಡಾಟಸ್ ಅವರು ಇತಿಹಾಸದ ಪಿತಾಮಹ. ಇತಿಹಾಸದ ಪಿತಾಮಹ ಹೆರೋಡಾಟಸ್, ವಿಜ್ಞಾನದ ಪಿತಾಮಹ ರೋಜರ್ ಬೇಕನ್, ಥಿಯೋಫ್ರಾಸ್ಟಸ್ ಅವರು ಸಸ್ಯಶಾಸ್ತ್ರದ ಪಿತಾಮಹ, ಅರಿಸ್ಟಾಟಲ್ ಅವರು ಪ್ರಾಣಿಶಾಸ್ತ್ರ ಮತ್ತು ಜೀವಶಾಸ್ತ್ರದ ಪಿತಾಮಹ. ನೆಕ್ಸ್ಟ್, ಮಂಜುಗಡ್ಡೆಯ ದ್ರವಣ ಬಿಂದು ಡ್ಯಾಶ್. ಇದಕ್ಕೆ ಸರಿಯಾದ ಉತ್ತರ 273.16 ಕೆಲ್ವಿನ್. 273.16 ಕೆಲ್ವಿನ್ ಇದು ಮಂಜುಗಡ್ಡೆಯ ದ್ರವಣ ಬಿಂದು. ಆದರೆ ಆಲ್ಮೋಸ್ಟ್ ಇದನ್ನು ಏನಾಗುತ್ತೆ ರೌಂಡ್ ಫಿಗರ್ನಲ್ಲಿ 273 ಅಂತೇಳಿ ಕರೀತಾರೆ. ಎಷ್ಟು? 273 ಅಥವಾ 273.16 ಅನ್ನೋದನ್ನು ನೆನ್ಪಿಟ್ಕೊಳ್ಳಿ. ಲಾಸ್ಟಿಗೆ ಕೆಲ್ವಿನ್, ಓಕೆನಾ? ನೆಕ್ಸ್ಟ್, ಶುಷ್ಕ ಮಂಜುಗಡ್ಡೆ ಅಥವಾ ಡ್ರೈ ಐಸ್ ಎಂದು ಈ ಕೆಳಗಿನ ಯಾವುದನ್ನು ಕರೆಯುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಆಪ್ಷನ್ ಸಿ, ಘನ ಇಂಗಾಲದ ಡೈಆಕ್ಸೈಡ್. ಘನ ಇಂಗಾಲದ ಡೈಆಕ್ಸೈಡ್ ಅಥವಾ ಘನ ಕಾರ್ಬನ್ ಡೈಆಕ್ಸೈಡ್. ಇದನ್ನು ಇಂಗ್ಲೀಷ್ನಲ್ಲಿ ಕಾರ್ಬನ್ ಡೈಆಕ್ಸೈಡ್ ಅಂತ ಕರಿತೀವಿ. ಇದನ್ನು ಘನ ಕಾರ್ಬನ್ ಡೈಆಕ್ಸೈಡ್. ಇದಕ್ಕೆ ನಾವೇನಂತ ಕರಿತೀವಿ? ಶುಷ್ಕ ಮಂಜುಗಡ್ಡೆ ಅಥವಾ ಡ್ರೈ ಐಸ್ ಅಂತೇಳಿ ಕರಿತೀವಿ. ಘನ ಸ್ಥಿತಿಯಲ್ಲಿರುವ ವಸ್ತು ನೇರವಾಗಿ ಅನಿಲ ಸ್ಥಿತಿಗೆ ಪರಿವರ್ತನೆಯಾಗುವ ಕ್ರಿಯೆಗೆ ಡ್ಯಾಶ್ ಎನ್ನುವರು. ನೋಡಿ, ಒಂದು ವಸ್ತು ಘನ ಸ್ಥಿತಿಯಲ್ಲಿದೆ ಅಂತ ತಿಳ್ಕೊಳ್ಳಿ. ಎಕ್ಸಾಂಪಲ್ಗೆ ಒಂದು ಕರ್ಪೂರ ಆಗಿರ್ಬೋದು. ನೆಕ್ಸ್ಟ್ ನ್ಯಾಪ್ತಲಿನ್ ಆಗಿರ್ಬೋದು, ನ್ಯಾಪ್ತಲಿನ್ ಅಥವಾ ಒಣ ಮಂಜುಗಡ್ಡೆ ಅಥವಾ ಡ್ರೈ ಐಸ್ ಅಂತ ಏನು ಕರಿತೀವಲ್ಲ ಅದಾಗಿರ್ಬೋದು. ಇವು ಮೂರು ಘನ ಸ್ಥಿತಿಯಲ್ಲಿ ಇರ್ತಾವೆ ಸ್ಟಾರ್ಟಿಂಗ್, ಹೌದಾ? ಅವು ಏನಾಗ್ತಾವಪ್ಪ ಅಂದರೆ ದ್ರವ ಸ್ಥಿತಿಗೆ ಪರಿವರ್ತನೆಯಾಗದೆ ನೇರವಾಗಿ ಏನಾಗ್ತಾವು? ಅನಿಲ ಸ್ಥಿತಿಗೆ ಪರಿವರ್ತನೆಯಾಗುತ್ತವು. ಘನ ಸ್ಥಿತಿ ಇದ್ದಿದ್ದು ನೇರವಾಗಿ ಅನಿಲ ಸ್ಥಿತಿಗೆ ಪರಿವರ್ತನೆಯಾಗುತ್ತವು. ಇಂಥ ಕ್ರಿಯೆಗೆ ಏನಂತ ಕರಿತೀವಿ ಅಂದ್ರೆ ಉತ್ಪನ್ನನ ಅಥವಾ ಸಬ್ಲಿಮೇಷನ್ ಅಂತ ಕರಿತೀವಿ. ನೋಡಿ, ನಿಮಗೆ ಜಾಸ್ತಿ ಸಬ್ಲಿಮೇಷನ್ ಅಂತೇಳಿ ಕೊಟ್ಟಿರ್ತಾನೆ ಆಪ್ಷನ್ನಲ್ಲಿ. ಅವಾಗ ನೀವು ಎರಡು ನೆನ್ಪಿಟ್ಕೊಳ್ಳಿ, ಒಂದು ಉತ್ಪನ್ನನ, ಇನ್ನೊಂದು ಸಬ್ಲಿಮೇಷನ್. ಇದು ಏನಪ್ಪ ಅಂದರೆ ಘನ ಸ್ಥಿತಿಯಿಂದ, ಯಾವ ಸ್ಥಿತಿಯಿಂದ? ಘನ ಸ್ಥಿತಿಯಿಂದ ನೇರವಾಗಿ ಅನಿಲ ಸ್ಥಿತಿಗೆ ಪರಿವರ್ತನೆ ಆಗ್ತವು. ಹಾಗಾದರೆ ಉತ್ಪನ್ನಕ್ಕೆ ಎಕ್ಸಾಂಪಲ್ ಕೇಳಿದರೆ ಕರ್ಪೂರ ಆಗಿರ್ಬೋದು, ನ್ಯಾಪ್ತಲಿನ್ ಆಗಿರ್ಬೋದು, ಒಣ ಮಂಜುಗಡ್ಡೆ ಆಗಿರ್ಬೋದು. ಇವು ಉತ್ಪನ್ನಕ್ಕೆ ಬೆಸ್ಟ್ ಎಕ್ಸಾಂಪಲ್. ನೆಕ್ಸ್ಟ್, ಅನಿಲ ಸ್ಥಿತಿಯಲ್ಲಿರುವ ವಸ್ತು ದ್ರವ ರೂಪಕ್ಕೆ ಬರದೆ ನೇರವಾಗಿ ಘನಸ್ಥಿತಿಗೆ ಬದಲಾಗುವ ವಿದ್ಯಮಾನಕ್ಕೆ ಡ್ಯಾಶ್ ಎನ್ನುವರು. ನೋಡಿ, ಆಗಲೇ ನಾವು ಘನ ಸ್ಥಿತಿಯಿಂದ ಅನಿಲ ಸ್ಥಿತಿಗೆ ನೇರವಾಗಿ ಬದಲಾವಣೆ ಆಗುವುದನ್ನು ನೋಡಿದ್ದೀವಿ. ಅದಕ್ಕೆ ಉತ್ಪನ್ನನ ಅಥವಾ ಸಬ್ಲಿಮೇಷನ್ ಅಂತ ಕರೀತಾರೆ ಅಂತ ನೋಡಿದ್ದೀವಿ. ಹಾಗಾದರೆ ಇದು ಇದರ ಉಲ್ಟಾ, ಅನಿಲ ಸ್ಥಿತಿ ಇರೋದು ದ್ರವ ಸ್ಥಿತಿಗೆ ಬದಲಾಗದೆ ನೇರವಾಗಿ ಏನಾಗುತ್ತೆ? ಘನ ಸ್ಥಿತಿಗೆ ಪರಿವರ್ತನೆ ಆಗುತ್ತೆ. ಹೌದಾ? ಇದಕ್ಕೆ ಏನಂತ ಕರಿತೀವಿ ಅಂತೇಳಿ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ನಿಕ್ಷೇಪಣ ಅಂತ ಕರಿತೀವಿ. ಏನಂತ ಕರಿತೀವಿ? ನಿಕ್ಷೇಪಣ. ಓಕೆನಾ? Next, 0 degree Celsius equal to dash Kelvin. ನೋಡಿ, ಈ ರೀತಿಯಾಗಿ ಕೊಡ್ಬೋದು ನಿಮಗೆ. 0 ಡಿಗ್ರಿ ಸೆಲ್ಸಿಯಸ್ ಇದು ಎಷ್ಟು ಕೆಲ್ವಿನ್ಗೆ ಸಮ ಅಂತೇಳಿ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ನಾವು ನೋಡ್ತಾ ಬರೋದಾದರೆ 273 ಕೆಲ್ವಿನ್. ರೌಂಡ್ ಫಿಗರ್ನಲ್ಲಿ ಎಷ್ಟು ಅಂತ ಕರೀತಾರೆ? 273 ಕೆಲ್ವಿನ್ ಅಂತ ಕರೀತಾರೆ. ಎಷ್ಟು? 273. ಓಕೆನಾ? ನೆಕ್ಸ್ಟ್, ಇದರ ಮೇಲೇ ನಿಮಗೆ ಕೆಲ್ವಿನ್ನಿಂದ ಸೆಲ್ಸಿಯಸ್ಗೆ ಕನ್ವರ್ಟ್ ಮಾಡೋದು ಹೇಗೆ ಮತ್ತು ಸೆಲ್ಸಿಯಸ್ನಿಂದ ಕೆಲ್ವಿನ್ಗೆ ಕನ್ವರ್ಟ್ ಮಾಡೋದು ಹೇಗೆ ಅನ್ನೋದನ್ನು ನಾನು ನೆಕ್ಸ್ಟ್ ಕ್ವಶನಲ್ಲಿ ತಿಳಿಸ್ಕೊಡ್ತೀನಿ. ಓಕೆನಾ? ಬಲೂನ್ನಲ್ಲಿ ಈ ಕೆಳಗಿನ ಯಾವ ಅನಿಲವನ್ನು ತುಂಬುತ್ತಾರೆ? ನೋಡಿ, ಬಲೂನಲ್ಲಿ ಯಾವ ಅನಿಲವನ್ನು ತುಂಬ್ತಾರಪ್ಪ ಅಂದರೆ ಹೀಲಿಯಮನ್ನು ತುಂಬ್ತಾರೆ. ಯಾವುದನ್ನು? ಹೀಲಿಯಂ. ಹೀಲಿಯಂನ HE ಅಂತ ಕರಿತೀವಿ. ಏನಂತ ಕರಿತೀವಿ? ರಾಸಾಯನಿಕ ಅದರ ಸಂಕೇತ ಏನು? HE, ಹೀಲಿಯಮ್ದು. ನೆಕ್ಸ್ಟ್, ಹೀಲಿಯಂನ ಪರಮಾಣು ಸಂಖ್ಯೆ 2. ಹೈಡ್ರೋಜನ್ ಒಂದಾದರೆ ಹೀಲಿಯಂ 2 ಪರಮಾಣು ಸಂಖ್ಯೆ. ಓಕೆನಾ? ನೆಕ್ಸ್ಟ್, LPG ಸೋರಿಕೆಯಾದಾಗ ವಾಸನೆ ಬರಲು ಕಾರಣವಾದ ರಾಸಾಯನಿಕ. ನೋಡಿ, ನೀವು ಮನೆಯಲ್ಲಿ LPGಯನ್ನು ಬಳಕೆ ಮಾಡ್ತೀರಿ. ಆ LPG ಸೋರಿಕೆ ಆಯ್ತಪ್ಪ ಅಂದ್ರೆ ಅದು ವಾಸನೆ ಬರಲು, ಅಂದರೆ ಸೋರಿಕೆ ಆಗಿರೋದು ಯಾವ ರೀತಿ ಗೊತ್ತಾಗುತ್ತೆ ಅಂದರೆ ಅದರ ವಾಸನೆ ಬರೋದ್ರ ಮೂಲಕ ಗೊತ್ತಾಗ್ತೈತೆ. ಹಾಗಾದರೆ ಅದು ವಾಸನೆ ಬರೋಕ್ಕೆ ಒಂದು ರಾಸಾಯನಿಕವನ್ನು ಅದರಲ್ಲಿ ಆ್ಯಡ್ ಮಾಡಿರ್ತಾರೆ. ಆ ರಾಸಾಯನಿಕದ ಹೆಸರು ಏನಂತೇಳಿ ಇಲ್ಲಿ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಈಥೈಲ್ ಮರ್ಕಾಪ್ಟನ್. ಯಾವುದು? ಈಥೈಲ್ ಮರ್ಕಾಪ್ಟನ್. ಹೌದಾ? ನೆಕ್ಸ್ಟ್, LPGಯಲ್ಲಿ ಕಂಡುಬರುವ ಅನಿಲಗಳು. ನೋಡಿ, LPGಯಲ್ಲಿ ಯಾವ ಅನಿಲಗಳು ಕಂಡುಬರ್ತಾವಪ್ಪ ಅಂದರೆ ಪ್ರೋಪೇನ್ ಮತ್ತು ಬ್ಯೂಟೇನ್. ಪ್ರೋಪೇನ್ ಮತ್ತು ಬ್ಯೂಟೇನ್ ಈ ಎರಡು ಅನಿಲಗಳು ಕಂಡುಬರ್ತವೆ. ಇಲ್ಲಿ ಬೇಸಿಗೆ ಕಾಲದಲ್ಲಿ ಏನು ಮಾಡ್ತಾರೆ? ಅತಿ ಹೆಚ್ಚಾಗಿ ಬ್ಯೂಟನನ್ನು LPGಯಲ್ಲಿ ಜಾಸ್ತಿ ಹಾಕಿರ್ತಾರೆ. ಚಳಿಗಾಲದಲ್ಲಿ ಅತಿ ಹೆಚ್ಚಾಗಿ ಪ್ರೋಪೇನನ್ನು LPGಯಲ್ಲಿ ಹಾಕಿರ್ತಾರೆ. ನೆಕ್ಸ್ಟ್, ಸಂಕುಚಿತ ನೈಸರ್ಗಿಕ ಅನಿಲ ಅಥವಾ CNG.
ದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕಂಡುಬರುವ ಘಟಕ. CNG ಅಂದರೆ ಕಂಪ್ರೆಸ್ಡ್ ನ್ಯಾಚುರಲ್ ಗ್ಯಾಸ್ನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಯಾವ ಘಟಕ ಕಂಡು ಬರ್ತೈತೆ ಅಂತೇಳಿ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಮೀಥೇನ್. ಯಾವುದು ಕಂಡು ಬರ್ತೈತಿ? ಮೀಥೇನ್. ಹೌದಾ? ಈ ಮೀಥೇನ್ಗೆ ಏನಂತ ಕರಿತೀವಪ್ಪ ಅಂದರೆ ನಾವು ರಾಸಾಯನಿಕ ಇದರ ಸೂತ್ರ CH4. ಏನಂತಿದೆ ರಾಸಾಯನಿಕ ಸೂತ್ರ? CH4. ಮತ್ತು ಈ ಮೀಥೇನ್ ಭತ್ತದ ಗದ್ದೆಯಿಂದ ಅತಿ ಹೆಚ್ಚಾಗಿ ಬಿಡುಗಡೆಯಾಗುವ ಅನಿಲ. ಭತ್ತದ ಗದ್ದೆಯಿಂದ ಅತಿ ಹೆಚ್ಚಾಗಿ ಬಿಡುಗಡೆಯಾಗುವ ಅನಿಲ ಯಾವುದು? ಇದೇ ಮೀಥೇನ್. ಓಕೆನಾ? ನೆಕ್ಸ್ಟ್, ತಾಪದ ಅಂತಾರಾಷ್ಟ್ರೀಯ ಏಕಮಾನ. ಇದಕ್ಕೆ ಸರಿಯಾದ ಉತ್ತರ ಕೆಲ್ವಿನ್. ತಾಪದ ಅಂತಾರಾಷ್ಟ್ರೀಯ ಏಕಮಾನ ಏನು? ಕೆಲ್ವಿನ್. ತಾಪವನ್ನು ಬೇರೆ ಸೆಲ್ಸಿಯಸ್ನಲ್ಲೂ ಕೂಡ ಅಳಿತಾರೆ, ಫ್ಯಾರನ್ಹೀಟ್ನಲ್ಲಿ ಕೂಡ ಅಳಿತಾರೆ, ಕೆಲ್ವಿನಲ್ಲಿ ಕೂಡ ಅಳಿತಾರೆ. ಆದರೆ ಇದರ ಅಂತಾರಾಷ್ಟ್ರೀಯ ಏಕಮಾನ ಏನಂತ ಕೇಳಿದಾಗ ನೀವು ಕೆಲ್ವಿನ್ ಅಂತ ಆನ್ಸರ್ ಮಾಡಬೇಕು. ನೆಕ್ಸ್ಟ್, 300 ಕೆಲ್ವಿನ್ ತಾಪವನ್ನು ಸೆಲ್ಸಿಯಸ್ ಪದ್ಧತಿಗೆ ಪರಿವರ್ತಿಸಿ. ನೋಡಿ, 300 ಕೆಲ್ವಿನ್ ತಾಪವನ್ನು ಯಾವ ಪದ್ಧತಿಗೆ ನಾವು ಪರಿವರ್ತಿಸಬೇಕು? ಸೆಲ್ಸಿಯಸ್ ಪದ್ಧತಿಗೆ ಪರಿವರ್ತಿಸಬೇಕು. ಹಾಗಾದರೆ ನಾವು ಕೆಲ್ವಿನ್ ಇದ್ದಿದ್ದನ್ನು ಸೆಲ್ಸಿಯಸ್ಗೆ ಪರಿವರ್ತನೆ ಮಾಡಬೇಕಾದ್ರೆ ಏನು ಮಾಡಬೇಕು ಅಂತ ನೋಡ್ತಾ ಬರೋದಾದರೆ ಅದಕ್ಕೆ -273, ಅಂದರೆ ಸೆಲ್ಸಿಯಸ್ಗೆ ಇದು ಕೆಲ್ವಿನ್ಗೆ 273 ಕೆಲ್ವಿನ್ ಇದನ್ನು ಏನು ಮಾಡಬೇಕು? ಅಥವಾ ನೆಗೆಟಿವ್ ಅಂದರೆ ಅದರಲ್ಲಿ ಮೈನಸ್ ಮಾಡಬೇಕು. ಈಗ 300 ಕೆಲ್ವಿನ್ ಇದೆಯಾ? ಆ 300ಗೆ 273 ಮೈನಸ್ ಮಾಡಿದಾಗ ಎಷ್ಟು ಉಳಿಯುತ್ತೆ? ಉಳಿದಿದ್ದೆಷ್ಟು? 27. ಎಷ್ಟು ಉಳಿಯುತ್ತೆ? 27. ಹಾಗಾದರೆ ಇದು 27 ಅನ್ನೋದೇನಿದು? ಸೆಲ್ಸಿಯಸ್. ಅಂದರೆ ಇದನ್ನು 300 ಕೆಲ್ವಿನ್ ತಾಪವನ್ನು ನಾವು ಸೆಲ್ಸಿಯಸ್ ಪದ್ಧತಿಗೆ ಪರಿವರ್ತಿಸಿದಾಗ 27 ಡಿಗ್ರಿ ಸೆಲ್ಸಿಯಸ್ ಆಗುತ್ತೆ. ಎಷ್ಟಾಗುತ್ತೆ? 27 degree Celsius. Option A correct ಆಗುತ್ತೆ. ನೆಕ್ಸ್ಟ್, 250 ಡಿಗ್ರಿ ಸೆಲ್ಸಿಯಸ್ ತಾಪವನ್ನು ಕೆಲ್ವಿನ್ ಪದ್ಧತಿಗೆ ಪರಿವರ್ತಿಸಿ. 250 ಡಿಗ್ರಿ ತಾಪವನ್ನು ಇದು ಸೆಲ್ಸಿಯಸ್ನಲ್ಲಿ ಐತಿ, ಇದನ್ನು ಕೆಲ್ವಿನ್ ಪದ್ಧತಿಗೆ ಏನು ಮಾಡಬೇಕು? ಪರಿವರ್ತಿಸಬೇಕು. ಹಾಗಾದರೆ ಸೆಲ್ಸಿಯಸ್ ಇದ್ದಿದ್ದನ್ನು ಕೆಲ್ವಿನ್ ಪದ್ಧತಿಗೆ ಯಾವ ರೀತಿ ಪರಿವರ್ತಿಸಬೇಕು ಅಂತ ನೋಡ್ತಾ ಬರೋದಾದರೆ ನಾವು ಅಲ್ಲಿ ಏನು ಮಾಡಬೇಕು? 273ಯನ್ನು ಸೆಲ್ಸಿಯಸ್ ಇದ್ದನ್ನು ಕೆಲ್ವಿನ್ಗೆ ಪರಿವರ್ತಿಸಬೇಕಾದ್ರೆ ಪ್ಲಸ್ 273 ಮಾಡಬೇಕು. ಪ್ಲಸ್ 273. ಇದು ಏನು? ಸೆಲ್ಸಿಯಸ್ಲಿಂದ ಕೆಲ್ವಿನ್ಗೆ ಕನ್ವರ್ಟ್ ಮಾಡೋದು. ಹಾಗಾದರೆ -273 ಯಾವುದಕ್ಕೆ? -273, -273 ಕೆಲ್ವಿನ್ ಇದ್ದಿದ್ದನ್ನು ಸೆಲ್ಸಿಯಸ್ಗೆ ಕನ್ವರ್ಟ್ ಮಾಡೋಕ್ಕೆ. ಓಕೆನಾ? 250 ಇದೆ, ಇದು ಸೆಲ್ಸಿಯಸ್ನಲ್ಲಿದೆ. ಹಾಗಾದರೆ ಇದನ್ನು ಕೆಲ್ವಿನ್ಗೆ ಕನ್ವರ್ಟ್ ಮಾಡೋಕ್ಕೆ ಏನು ಮಾಡಬೇಕು? ಆ್ಯಡ್ ಮಾಡಬೇಕು. ಎಷ್ಟು? 273 ಆ್ಯಡ್ ಮಾಡಬೇಕು. ಇದರಲ್ಲಿ 273 ಆ್ಯಡ್ ಮಾಡಿದರೆ ಎಷ್ಟಾಗುತ್ತೆ? 523 ಆಗುತ್ತೆ. ಎಷ್ಟಾಗುತ್ತೆ? 523 ಕೆಲ್ವಿನ್. ಹಾಗಾದರೆ ಆಪ್ಷನ್ ಡಿ ಸರಿಯಾದ ಉತ್ತರ. ಗೊತ್ತಾಯ್ತಾ? ನೋಡಿ, ಸೆಲ್ಸಿಯಸ್ನಿಂದ ಕೆಲ್ವಿನ್ಗೆ ಕನ್ವರ್ಟ್ ಮಾಡಬೇಕಾದ್ರೆ 273 ಆ್ಯಡ್ ಮಾಡಬೇಕು. ಕೆಲ್ವಿನ್ನಿಂದ ಸೆಲ್ಸಿಯಸ್ಗೆ ಕನ್ವರ್ಟ್ ಮಾಡಬೇಕಾದ್ರೆ -273 ಮಾಡಬೇಕು. ಮೈನಸ್ ಅಂದರೆ ಅದರಲ್ಲಿ ಕಳಿಬೇಕು. ಓಕೆನಾ? ನೆಕ್ಸ್ಟ್, ಅನಿಲದ ಒತ್ತಡವನ್ನು ಅಳೆಯುವ ಮಾನ. ಇದಕ್ಕೆ ಸರಿಯಾದ ಉತ್ತರ ಅಟ್ಮಾಸ್ಫಿಯರ್. ಅಟ್ಮಾಸ್ಫಿಯರ್ ಅಂದರೆ ATM ಅಂತ ಕರಿತೀವಿ, ATM. ಹೌದಾ? ಹಾಗಾದರೆ 1 ATM, 1 atmosphere pressure ಅಂದರೆ ಎಷ್ಟಪ್ಪ ಅಂದರೆ 1.01 into 10 to the power 5 pascal, PA. ಓಕೆನಾ? 1 ATM equal to 1.01 into 10 to the power 5 pascal, PA ಆಗುತ್ತೆ. ಓಕೆನಾ? ನೆಕ್ಸ್ಟ್, ಹಿತ್ತಾಳೆ ಈ ಕೆಳಗಿನ ಯಾವುದರ ಮಿಶ್ರಲೋಹವಾಗಿದೆ? ಹಿತ್ತಾಳೆ ಎಂಬುದು ಒಂದು ಮಿಶ್ರಲೋಹ. ಹಾಗಾದರೆ ಇದು ಯಾವ ಯಾವ ಲೋಹಗಳನ್ನು ಸೇರಿಸಿ ತಯಾರು ಮಾಡಲಾಗಿದೆ ಅಂತ ಕೇಳಲಾಗಿದೆ ಪ್ರಶ್ನೆ. ಇದಕ್ಕೆ ಸರಿಯಾದ ಉತ್ತರ ತಾಮ್ರ ಮತ್ತು ಸತು. ಸರ್, ಇದನ್ನು ಯಾವ ರೀತಿ ನೆನಪಿಟ್ಕೋಬೇಕಂತ ನೀವು ಕೇಳಿದರೆ ಹಿತಾಸ ಅನ್ನುವಂಥ ಒಂದು ಕೋಡನ್ನು ನೆನಪಿಟ್ಕೊಳ್ಳಿ. ಹಿತಾಸ, ಹಿ ಅಂದರೆ ಹಿತ್ತಾಳೆ. ಈ ಹಿತ್ತಾಳೆ ಯಾವುದರಿಂದ ಮಾಡಲ್ಪಟ್ಟೈತಿ? ತಾಮ್ರ ಮತ್ತು ಸತು. ತಾಮ್ರ ಮತ್ತು ಸತುವಿನ ಮಿಶ್ರಲೋಹವಾಗೈತಿ. ಓಕೆನಾ? ನೆಕ್ಸ್ಟ್, ಕಂಚನ್ನು ತಯಾರಿಸಲು ಬಳಸುವ ಲೋಹಗಳು. ಕಂಚನ್ನು ಯಾವ ಲೋಹಗಳನ್ನು ಬಳಸಿ ತಯಾರಿ ಮಾಡ್ತಾರೆ ಅಂತೇಳಿ ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ತಾಮ್ರ ಮತ್ತು ತವರ. ತಾಮ್ರ ಮತ್ತು ತವರವನ್ನು ಬಳಸಿ ಕಂಚು ಎಂಬ ಮಿಶ್ರಲೋಹವನ್ನು ತಯಾರು ಮಾಡ್ತಾರೆ. ಹಾಗಾದರೆ ಇದಕ್ಕೆ ಯಾವ ರೀತಿ ನೆನಪಿಟ್ಕೋಬೇಕಪ್ಪ ಅಂದರೆ ಕತಾತ ಅಂತೇಳಿ ನೆನಪಿಟ್ಕೊಳ್ಳಿ. ಏನು? ಕತಾತ ಅಂದರೆ ಕ ಅನ್ನೋದು ಕಂಚು. ಕಂಚು ತಯಾರಾಗಬೇಕಾದ್ರೆ ತಾಮ್ರ ಮತ್ತು ತವರ ಎರಡು ಬೇಕಾಗುತ್ತೆ. ಇವೆರಡನ್ನು ಮಿಶ್ರಣ ಮಾಡಿ ಕಂಚನ್ನು ತಯಾರಿಸಲಾಗುತ್ತೆ. ನೆಕ್ಸ್ಟ್, ನೀರಿನಲ್ಲಿ ಸಕ್ಕರೆಯ ದ್ರಾವಣ. ನೀರಿನಲ್ಲಿ ಏನಿದೆ? ಸಕ್ಕರೆಯ ದ್ರಾವಣ ಇದೆ. ಇದರಲ್ಲಿ ದ್ರಾವಕವನ್ನು ಗುರುತಿಸಿ ಅಂತ ನೀಡಲಾಗಿದೆ. ಇಲ್ಲಿ ನೋಡಿ, ನಿಮಗೆ ದ್ರಾವ್ಯ ಮತ್ತು ದ್ರಾವಕ ಅಂತ ಬರುತ್ತೆ. ದ್ರಾವ್ಯ ಮತ್ತು ದ್ರಾವಕ. ದ್ರಾವಕ ನೋಡಿ, ಇಲ್ಲಿ ಯಾವುದನ್ನು ಕೇಳಲಾಗಿದೆ? ದ್ರಾವಕವನ್ನು ಗುರುತಿಸಲು ನಿಮಗೆ ಹೇಳಲಾಗಿದೆ. ಹಾಗಾದರೆ ದ್ರಾವಕ ಅಂದರೆ ಏನಪ್ಪ ಅಂದರೆ ಹೆಚ್ಚಿನ ಪ್ರಮಾಣದಲ್ಲಿರೋದು, ಹೆಚ್ಚಿನ ಪ್ರಮಾಣದಲ್ಲಿರೋದು ಮತ್ತು ಅದು ತನ್ನೊಳಗೆ ಬೇರೆ ವಸ್ತುವನ್ನು ಕರಗಿಸಿಕೊಳ್ಳುವಂಥದ್ದು. ಹೌದಾ? ನೆಕ್ಸ್ಟ್, ದ್ರಾವ್ಯ ಅಂದರೆ ಕಡಿಮೆ ಪ್ರಮಾಣದಲ್ಲಿರೋದು, ಬೇರೆ ವಸ್ತುವಿನಲ್ಲಿ ಕರಗುವುದು. ಹೌದಾ? ಎಕ್ಸಾಂಪಲ್ಗೆ ಈಗ ನೀರಿನಲ್ಲಿ ಸಕ್ಕರೆಯ ಪ್ರಮಾಣ ಅಂತ, ಸಕ್ಕರೆಯ ದ್ರಾವಣ ಅಂತಿದೆ. ಹೌದಾ? ಈ ನೀರು ಹೆಚ್ಚಿನ ಪ್ರಮಾಣದಲ್ಲಿರುತ್ತಾ, ಇದು ಒಂದು ನೀರು ಅನ್ನೋದು ಒಂದೇನು? ದ್ರಾವಕ. ನೀರು ಅನ್ನೋದೇನು? ದ್ರಾವಕ. ಹೌದಾ? ಅವ್ರು ಏನಕ್ಕೆ ಇದು ದ್ರಾವಕ. ದ್ರಾವಕ ಏನಾಗುತ್ತೆ? ಆಪ್ಷನ್ ಬಿ ನೀರು. ಹಾಗಾದರೆ ಸಕ್ಕರೆ ಅನ್ನೋದು ದ್ರಾವ್ಯ. ಸಕ್ಕರೆ ಅನ್ನೋದೇನು? ಇದು ದ್ರಾವ್ಯ ಆಗುತ್ತೆ. ಓಕೆನಾ? ಎಸ್. ನೆಕ್ಸ್ಟ್, ಟಿಂಡಾಲ್ ಪರಿಣಾಮವು ಯಾವುದಕ್ಕೆ ಸಂಬಂಧಿಸಿದೆ? ಈ ಟಿಂಡಾಲ್ ಪರಿಣಾಮವು ಬೆಳಕಿಗೆ ಸಂಬಂಧಿಸಿದಂಥ ಒಂದು ಪರಿಣಾಮವಾಗಿದೆ. ಓಕೆನಾ? ನೆಕ್ಸ್ಟ್, ಈ ಕೆಳಗಿನವುಗಳಲ್ಲಿ ಯಾವುದು ಭೌತ ಬದಲಾವಣೆಗೆ ಉದಾಹರಣೆಯಾಗಿಲ್ಲ? ನೋಡಿ, ನಿಮಗೆ ಭೌತ ಬದಲಾವಣೆ ಮತ್ತು ರಾಸಾಯನಿಕ ಬದಲಾವಣೆಗಳ ಬಗ್ಗೆ ನಾನು ಕ್ಲಾಸ್ನಲ್ಲಿ ಹೇಳಿದ್ದೀನಿ. ನೀವು ಬೇಕಾದರೆ ನನ್ನ ಅಲ್ಲಿ ಪ್ಲೇಲಿಸ್ಟ್ನಲ್ಲಿ ಹೋಗಿ ನೋಡ್ಕೋಬೋದು ಹಿಂದಿನ ಚಾಪ್ಟರ್ ವೈಸ್ ಕ್ಲಾಸ್. ಅದರಲ್ಲಿ ಭೌತ ಬದಲಾವಣೆ ಅಂದ್ರೇನು ಮತ್ತು ರಾಸಾಯನಿಕ ಬದಲಾವಣೆ ಅಂದರೆ ಏನು ಅನ್ನೋದ್ರ ಬಗ್ಗೆ ಹೇಳಿದ್ದೀನಿ. ಓಕೆನಾ? ಈ ಕೆಳಗಿನವುಗಳಲ್ಲಿ ಒಂದು ಭೌತ ಬದಲಾವಣೆಗೆ ಉದಾಹರಣೆಯಾಗಿಲ್ಲ, ಹೌದಾ? ಅದಕ್ಕೆ ಯಾವುದು ಸರಿಯಾದ ಉತ್ತರ ಆಗುತ್ತಂದರೆ ಹಾಲು ಮೊಸರಾಗುವುದು. ಹಾಗಾದರೆ ಈ ಹಾಲು ಮೊಸರಾಗುವುದು ಇದು ಭೌತ ಬದಲಾವಣೆ ಅಲ್ಲ. ಹಾಗಾದರೆ ಯಾವ ಬದಲಾವಣೆ ಇದು? ಇದು ರಾಸಾಯನಿಕ ಬದಲಾವಣೆ. ಯಾವ ಬದಲಾವಣೆ? ರಾಸಾಯನಿಕ ಬದಲಾವಣೆ. ಹಾಗಾದರೆ ಭೌತ ಬದಲಾವಣೆಗಳು ಯಾವ್ಯಾವು ಅಂದರೆ ನೀರನ್ನು ಕುದಿಸಿ ಆವಿಯಾಗಿಸುವುದು, ಇದು ಭೌತ ಬದಲಾವಣೆ. ಮರಗಳನ್ನು ಕಡಿಯುವುದು, ಇದು ಕೂಡ ಭೌತ ಬದಲಾವಣೆ. ನೀರಿನಲ್ಲಿ ಅಡುಗೆ ಉಪ್ಪನ್ನು ವಿಲೀನಗೊಳಿಸುವುದು, ಇದು ಕೂಡ ಭೌತ ಬದಲಾವಣೆ. ಓಕೆನಾ? ನೆಕ್ಸ್ಟ್, ತುಕ್ಕು ಹಿಡಿಯುತ್ತಿರುವ ಕಬ್ಬಿಣದ ಬೀರು ಇದು ಯಾವ ರೀತಿಯ ಬದಲಾವಣೆಗೆ ಉದಾಹರಣೆಯಾಗಿದೆ? ಇದಕ್ಕೆ ಸರಿಯಾದ ಉತ್ತರ ರಾಸಾಯನಿಕ ಬದಲಾವಣೆ. ನೋಡಿ, ತುಕ್ಕು ಹಿಡಿಯುತ್ತಿರುವಂಥ ಒಂದು ಕಬ್ಬಿಣದ ಬೀರು ಇದು ರಾಸಾಯನಿಕ ಬದಲಾವಣೆಗೆ ಉದಾಹರಣೆಯಾಗಿದೆ. ನೆಕ್ಸ್ಟ್, ಧಾತು ಎಂಬ ಪದವನ್ನು ಮೊದಲು ಬಳಸಿದವರು? ಇದಕ್ಕೆ ಸರಿಯಾದ ಉತ್ತರ ರಾಬರ್ಟ್ ಬಾಯ್ಲ್. ರಾಬರ್ಟ್ ಬಾಯ್ಲ್ ಅವರು ಏನು ಮಾಡ್ತಾರೆ? ಮೊಟ್ಟ ಮೊದಲ ಬಾರಿಗೆ ಧಾತು ಅಥವಾ ಎಲಿಮೆಂಟ್ ಎಂಬ ಪದವನ್ನು ಬಳಕೆ ಮಾಡ್ತಾರೆ. ಮುಂದಿನ ಪ್ರಶ್ನೆ, ಕೊಠಡಿಯ ತಾಪಮಾನದಲ್ಲಿ ದ್ರವ ರೂಪದಲ್ಲಿರುವ ಲೋಹ. ನೋಡಿ, ಈ ಕೆಳಗೆ ಕೊಟ್ಟಿರುವಂಥ ನಾಲ್ಕು ಆಪ್ಷನಲ್ಲಿ ಒಂದು ಲೋಹ ಏನಾಗಿದೆ, ಅದು ಕೊಠಡಿಯ ತಾಪಮಾನದಲ್ಲಿ ದ್ರವ ರೂಪದಲ್ಲಿರುತ್ತೆ. ಅಂಥ ಲೋಹ ಯಾವುದಂತ ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಪಾದರಸ ಅಥವಾ ಮರ್ಕ್ಯುರಿ. ಪಾದರಸ ಅಥವಾ ಇಂಗ್ಲೀಷ್ನಲ್ಲಿ ಇದನ್ನು ಏನಂತ ಕರಿತೀವಿ? ಮರ್ಕ್ಯುರಿ ಅಂತ ಕರಿತೀವಿ. ಏನಂತ ಕರಿತೀವಿ? ಮರ್ಕ್ಯುರಿ. ಓಕೆನಾ? ನೆಕ್ಸ್ಟ್, ಕೊಠಡಿಯ ತಾಪಮಾನದಲ್ಲಿ ದ್ರವ ರೂಪದಲ್ಲಿರುವ ಅಲೋಹ. ಆಗ ನಾವು ನೋಡಿದ್ದು ಕೊಠಡಿಯ ತಾಪಮಾನದಲ್ಲಿ ದ್ರವ ರೂಪದಲ್ಲಿರುವಂಥ ಲೋಹವನ್ನು ನಾವು ನೋಡಿದ್ದೀವಿ. ಹಾಗಾದರೆ ಇಲ್ಲಿ ನೋಡಬೇಕಾಗಿರೋದು ಏನು? ದ್ರವ ರೂಪದಲ್ಲಿರುವ ಅಲೋಹ, ಅದು ಯಾವುದರಲ್ಲಿ? ಕೊಠಡಿಯ ತಾಪದಲ್ಲಿ. ಹಾಗಾದರೆ ಕೊಠಡಿಯ ತಾಪಮಾನ ಎಷ್ಟಿರುತ್ತೆ? 25 ಡಿಗ್ರಿ ಸೆಲ್ಸಿಯಸ್ ಇರುತ್ತೆ. ಎಷ್ಟಿರುತ್ತೆ? 25 ಡಿಗ್ರಿ ಸೆಲ್ಸಿಯಸ್ ಇದು ಕೊಠಡಿಯ ತಾಪಮಾನ. ಹಾಗಾದರೆ ಮಾನವನ ದೇಹದ ತಾಪಮಾನ 37 ಡಿಗ್ರಿ ಸೆಲ್ಸಿಯಸ್. ಎಷ್ಟಿರುತ್ತೆ? 37 ಡಿಗ್ರಿ ಸೆಲ್ಸಿಯಸ್. ಕೊಠಡಿಯ ತಾಪಮಾನ 25 ಡಿಗ್ರಿ ಸೆಲ್ಸಿಯಸ್, ಮಾನವನ ದೇಹದ ತಾಪಮಾನ 37 ಡಿಗ್ರಿ ಸೆಲ್ಸಿಯಸ್. ಹಾಗಾದರೆ ಈ ಕೊಠಡಿಯ ತಾಪಮಾನದಲ್ಲಿ ದ್ರವ ರೂಪದಲ್ಲಿರುವಂಥ ಅಲೋಹ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಬ್ರೋಮಿನ್. ಯಾವುದು? ಬ್ರೋಮಿನ್.
ನೆಕ್ಸ್ಟ್, ಬೋರಾನ್, ಸಿಲಿಕಾನ್ ಮತ್ತು ಜರ್ಮೇನಿಯಂ, ಜರ್ಮನಿಯಂ ಆಗಿದೆ ಇದು, ಜರ್ಮೇನಿಯಂ ಆಗಬೇಕು. ಜರ್ಮೇನಿಯಂಗಳು ಯಾವುದಕ್ಕೆ ಉದಾಹರಣೆಗಳಾಗಿವೆ? ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಲೋಹಾಭಗಳು. ಈ ಬೋರಾನ್, ಸಿಲಿಕಾನ್ ಮತ್ತು ಜರ್ಮೇನಿಯಂ ಇವು ಮೂರು ಲೋಹಾಭಗಳಿಗೆ ಉದಾಹರಣೆಯಾಗಿವೆ. ಹಾಗಾದರೆ ಲೋಹಾಭಗಳು ಅಥವಾ ಮೆಟಲಾಯ್ಡ್ಸ್ ಅಂತ ಇಂಗ್ಲೀಷ್ನಾಗ ಕರಿತೀವಿ. ಹಾಗಾದರೆ ಹಂಗಂದ್ರೆ ಏನಪ್ಪ ಅಂದರೆ ಇವು ಲೋಹ ಮತ್ತು ಅಲೋಹಗಳ ರೀತಿ ಎರಡರ ರೀತಿಯೂ ಕೂಡ ವರ್ತಿಸುತ್ತವೆ. ಲೋಹಗಳ ರೀತಿಯೂ ಕೂಡ ವರ್ತಿಸ್ತವು, ಅಲೋಹಗಳ ಕೆಲವು ಗುಣಲಕ್ಷಣಗಳು ಕೂಡ ಹೊಂದಿದವು. ಈ ಎರಡು ಲೋಹ ಮತ್ತು ಅಲೋಹಗಳ ಗುಣಲಕ್ಷಣ ಹೊಂದಿರುವುದರಿಂದ ಈ ಮೂರಕ್ಕೆ ಏನಂತ ಕರಿತೀವಿ ನಾವು? ಲೋಹಾಭಗಳು ಅಂತೇಳಿ ಕರಿತೀವಿ. ತಾಪಮಾಪಕದಲ್ಲಿ ಈ ಕೆಳಗಿನ ಯಾವುದನ್ನು ಬಳಸುತ್ತಾರೆ? ತಾಪಮಾಪಕ ಅಥವಾ ಉಷ್ಣತಾ ಮಾಪಕ ಅಂತ ಕೂಡ ನಾವು ಬೇರೆದನ್ನು ಕರಿಬೋದು. ಉಷ್ಣತಾ ಮಾಪಕದಲ್ಲಿ ಆಗಿರ್ಬೋದು, ತಾಪಮಾಪಕದಲ್ಲಿ ಆಗಿರ್ಬೋದು, ನಾವು ಯಾವುದನ್ನು ಬಳಕೆ ಮಾಡ್ತೀವಪ್ಪ ಅಂದರೆ ಸಾಮಾನ್ಯವಾಗಿ ಪಾದರಸವನ್ನು ಬಳಕೆ ಮಾಡ್ತೀವಿ. ಯಾವುದನ್ನು? ಪಾದರಸ. ಅತಿ ಹೆಚ್ಚು ತಂಪಾದ ಹಿಮಭರಿತ ಪ್ರದೇಶದಲ್ಲಿ ಉಪಯೋಗಿಸುವ ತಾಪಮಾಪಕದಲ್ಲಿ ಡ್ಯಾಶ್ ಬಳಸುತ್ತಾರೆ. ನೋಡಿ, ನಾವು ಸರ್ವೇ ಸಾಮಾನ್ಯವಾಗಿ ಏನು ಬಳಕೆ ಮಾಡ್ತೀವಿ? ಪಾದರಸವನ್ನು ಬಳಕೆ ಮಾಡ್ತೀವಿ. ಯಾವುದರಲ್ಲಿ? ತಾಪಮಾಪಕದಲ್ಲಿ ಆಗಿರ್ಬೋದು, ಉಷ್ಣತಾ ಮಾಪಕದಲ್ಲಿ ಆಗಿರ್ಬೋದು. ಆದರೆ ಅತಿ ಹೆಚ್ಚು ತಂಪಾಗಿರುವಂಥ ಹಿಮಭರಿತ ಪ್ರದೇಶ ಇರುತ್ತಲ್ಲ, ಅಲ್ಲಿ ತಾಪಮಾಪಕದಲ್ಲಿ ಯಾವುದನ್ನು ಬಳಕೆ ಮಾಡ್ತಾರಪ್ಪ ಅಂದರೆ ಆಲ್ಕೋಹಾಲನ್ನು ಬಳಕೆ ಮಾಡ್ತಾರೆ. ಆಲ್ಕೋಹಾಲನ್ನು ಬಳಕೆ ಮಾಡ್ತಾರೆ. ಯಾಕಪ್ಪ ಅಂದರೆ ಶೀತ ಪ್ರದೇಶದಲ್ಲಿ ಪಾದರಸ ಏನಾಗುತ್ತೆ? ಬೇಗನೆ ಗಟ್ಟಿಯಾಗುತ್ತೆ. ಆದರೆ ಆಲ್ಕೋಹಾಲ್ ಭಾಳಷ್ಟು ಎಷ್ಟು ಕೋಲ್ಡ್ ಇದ್ದರೂ ಕೂಡ ಅದು ಏನಾಗಲ್ಲ, ಗಟ್ಟಿಯಾಗಲ್ಲ. ಅಂದರೆ ಮೈನಸ್ ಒಂದು ಜಾಸ್ತಿ ಜಾಸ್ತಿ ಮೈನಸ್ ಡಿಗ್ರಿದೊಳಗೆ ಸೆಲ್ಸಿಯಸ್ನಾಗೆ ಇದ್ದರೂ ಕೂಡ ಅದೇನಾಗಲ್ಲ, ಆಲ್ಕೋಹಾಲ ಗಟ್ಟಿಯಾಗಲ್ಲ, ಪಾದರಸ ಏನಾಗುತ್ತೆ? ಗಟ್ಟಿಯಾಗುತ್ತೆ. ಓಕೆನಾ? ನೆಕ್ಸ್ಟ್, ಆಮ್ಲಗಳ ರಾಜ ಎಂದು ಕರೆಯಲ್ಪಡುವ ಆಮ್ಲ. ಇದಕ್ಕೆ ಸರಿಯಾದ ಉತ್ತರ ಸಲ್ಫುರಿಕ್ ಆಮ್ಲ. ಸಲ್ಫುರಿಕ್ ಆಮ್ಲವನ್ನು ನಾವು ಏನಂತ ಕರಿತೀವಿ? ಆಮ್ಲಗಳ ರಾಜ ಅಥವಾ ರಾಸಾಯನಿಕಗಳ ರಾಜ ಅಂತೇಳಿ ಕರಿತೀವಿ. ಈ ಸಲ್ಫುರಿಕ್ ಆಮ್ಲವನ್ನು ಕನ್ನಡದಲ್ಲಿ ಗಂಧಕಾಮ್ಲ ಅಂತ ಕರಿತೀವಿ. ಏನಂತ ಕರಿತೀವಿ? ಗಂಧಕಾಮ್ಲ. ಗಂಧಕಾಮ್ಲ. ಈ ಗಂಧಕಾಮ್ಲ ಅಥವಾ ಸಲ್ಫುರಿಕ್ ಆಮ್ಲವನ್ನು ಬ್ಯಾಟರಿಗಳ ತಯಾರಿಕೆಯಲ್ಲಿ ಬಳಕೆ ಮಾಡ್ತಾರೆ. ಯಾವುದರ ಬ್ಯಾಟ್ರಿ? ವಾಹನಗಳಲ್ಲಿ ಬಳಕೆ ಮಾಡುವಂಥ ಬ್ಯಾಟ್ರಿ ತಯಾರಿಕೆಯಲ್ಲಿ ಬಳಕೆ ಮಾಡ್ತಾರೆ. ನೆಕ್ಸ್ಟ್, ಈ ಸಲ್ಫುರಿಕ್ ಆಮ್ಲದ ರಾಸಾಯನಿಕ ಸೂತ್ರ ಏನಪ್ಪ ಅಂದರೆ H2SO4. H2SO4 ಎಂಬುದು ಸಲ್ಫುರಿಕ್ ಆಮ್ಲದ ಒಂದು ರಾಸಾಯನಿಕ ಸೂತ್ರವಾಗಿದೆ. ಓಕೆನಾ? ನೆಕ್ಸ್ಟ್, ಚಿಪ್ಸ್ ಪೊಟ್ಟಣದಲ್ಲಿ, ಚಿಪ್ಸ್ ಪಟ್ಟಣದಲ್ಲಿ ಆಗಿದೆ, ಪೊಟ್ಟಣ ಆಗಬೇಕಾಗುದು. ಚಿಪ್ಸ್ ಪೊಟ್ಟಣದಲ್ಲಿ ಈ ಕೆಳಗಿನ ಯಾವ ಅನಿಲವನ್ನು ತುಂಬಿರುತ್ತಾರೆ? ಚಿಪ್ಸ್ ಪೊಟ್ಟಣದಲ್ಲಿ ಯಾವ ಅನಿಲವನ್ನು ತುಂಬ್ತಾರಪ್ಪ ಅಂದರೆ ಸಾರಜನಕವನ್ನು ತುಂಬಿರ್ತಾರೆ. ಯಾವುದು? ಸಾರಜನಕ ಅಥವಾ ನೈಟ್ರೋಜನ್. ಇದನ್ನು ಇಂಗ್ಲೀಷ್ನಲ್ಲಿ ನೈಟ್ರೋಜನ್ ಅಂತ ಕರಿತೀವಿ. ಹಾಗಾದರೆ ಭೂಮಿಯ ಮೇಲೆ ಅತಿ ಹೆಚ್ಚಾಗಿ ಕಂಡುಬರುವಂಥ ಅನಿಲ ಯಾವುದು? ಇದೇ ನೈಟ್ರೋಜನ್ ಅನಿಲ. ಎಷ್ಟು ಪರ್ಸೆಂಟಪ್ಪ ಅಂದರೆ 78% ಕಂಡುಬರುತ್ತೆ.
ಹಾಗಾದರೆ ಆಮ್ಲಜನಕ ಎಷ್ಟು ಪರ್ಸೆಂಟ್ ಕಂಡುಬರುತ್ತೆ ಭೂಮಿಯಲ್ಲಿ? 21% ಕಂಡುಬರುತ್ತೆ. ಅತಿ ಹೆಚ್ಚಾಗಿ ಕಂಡುಬರೋದು ಯಾವುದು? ಫಸ್ಟ್ ನೈಟ್ರೋಜನ್ ಆದರೆ ಅಥವಾ ಸಾರಜನಕ ಆದರೆ, ಎರಡನೇ ಸ್ಥಾನದಲ್ಲಿ ಯಾವುದಿದೆ? ಆಮ್ಲಜನಕ ಇದೆ. ಓಕೆನಾ? ನೆಕ್ಸ್ಟ್, ಕೆಂಪು ಇರುವೆ ಕಚ್ಚಿದಾಗ ಉರಿಯೂತಕ್ಕೆ ಕಾರಣವಾಗುವ ಆಮ್ಲ. ನೋಡಿ, ನಿಮಗೆ ಎರಡು ರೀತಿಯಲ್ಲಿ ಪ್ರಶ್ನೆ ಕೇಳ್ಬೋದು. ಕೆಂಪು ಇರುವೆ ಕಚ್ಚಿದಾಗ ಉರಿಯೂತಕ್ಕೆ ಕಾರಣವಾಗುವ ಅನಿಲ ಅಂತೇಳಿ ಕೂಡ ಕೇಳ್ಬೋದು, ಅಥವಾ ಕೆಂಪು ಇರುವೆ ಕಚ್ಚಿದಾಗ ಬಿಡುಗಡೆಯಾಗುವ ಅನಿಲ ಅಂತೇಳಿ ಕೂಡ ಕೇಳ್ಬೋದು. ಅದಕ್ಕೆ ಸರಿಯಾದ ಉತ್ತರ ಯಾವುದಾಗತ್ತೆ? ಫಾರ್ಮಿಕ್ ಆಮ್ಲ. ಯಾವ ಆಮ್ಲ? ಫಾರ್ಮಿಕ್ ಆಮ್ಲ ಕೆಂಪು ಇರುವೆ ಕಚ್ಚಿದಾಗ ಬಿಡುಗಡೆಯಾಗುವಂಥ ಒಂದು ಆಮ್ಲ. ಹಾಗಾದರೆ ಈ ಫಾರ್ಮಿಕ್ ಆಮ್ಲಕ್ಕೆ ಇನ್ನೊಂದು ಹೆಸರು ಕೂಡ ನಿಂದ ಕೂಡ ಕರೀತಾರೆ. ಏನಪ್ಪ ಅಂದರೆ ಮೆಥೆನೋಯಿಕ್ ಆಮ್ಲ. ಯಾವ ಆಮ್ಲ? ಮೆಥೆನೋಯಿಕ್ ಆಮ್ಲ. ಎಷ್ಟೋ ಜನರು ಕನ್ಫ್ಯೂಷನ್ ಆಗ್ತಾರೆ. ಎದಕ್ಕಪ್ಪ ಅಂದರೆ ಕೆಲವೊಂದಿಷ್ಟು ಬುಕ್ನಲ್ಲಿ ಮೆಥೆನೋಯಿಕ್ ಆಮ್ಲ ಅಂತ ಕೂಡ ಕೊಟ್ಟಿರ್ತಾರೆ. ಅವಾಗ ನಿಮಗೆ ಸರ್ ನಾವು ಫಾರ್ಮಿಕ್ ಆಮ್ಲ ಓದಿದ್ವಿ, ಮೆಥೆನೋಯಿಕ್ ಆಮ್ಲ ಕೊಟ್ಟಾರಲ್ಲ ಅಂತೇಳಿ ಕನ್ಫ್ಯೂಷನ್ ಆಗಕ್ಕೆ ಹೋಗ್ಬೇಡಿ. ಮೆಥೆನೋಯಿಕ್ ಆಮ್ಲ ಅಂದರೂ ಕೂಡ ಒಂದೇ, ಫಾರ್ಮಿಕ್ ಆಮ್ಲ ಅಂದರೂ ಕೂಡ ಒಂದೇ. ಓಕೆನಾ? ನೆಕ್ಸ್ಟ್, ಆಮ್ಲಗಳಲ್ಲಿ ನೀಲಿ ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಅದು ಯಾವ ಬಣ್ಣಕ್ಕೆ ಬದಲಾಗುತ್ತದೆ? ನೋಡಿ, ನಾವು ಆಮ್ಲಗಳಲ್ಲಿ ನೀಲಿ ಲಿಟ್ಮಸ್ ಕಾಗದವನ್ನು ಅದ್ದಿದೀವಪ್ಪ ಅಂದರೆ ಅದು ಯಾವ ಬಣ್ಣಕ್ಕೆ ಬದಲಾಗುತ್ತಪ್ಪ ಅಂದರೆ ಕೆಂಪು ಬಣ್ಣಕ್ಕೆ ಬದಲಾಗುತ್ತೆ. ಹೌದಾ? ಆಮ್ಲಗಳು ಏನು ಮಾಡ್ತಾವೆ? ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪಾಗಿ ಪರಿವರ್ತಿಸ್ತವು. ಹಾಗಾದರೆ ಪ್ರತ್ಯಾಮ್ಲಗಳು ಕೆಂಪು ಲಿಟ್ಮಸ್ ಕಾಗದವನ್ನು ನೀಲಿಯಾಗಿ ಬದಲಾಯಿಸ್ತವು. ಹೌದಾ? ಆಮ್ಲಗಳ pH ಮೌಲ್ಯ ಎಷ್ಟಪ್ಪ ಅಂದರೆ ಏಳಕ್ಕಿಂತ ಕಡಿಮೆ. ಇದು ಆಮ್ಲಗಳ pH ಮೌಲ್ಯ. ಓಕೆನಾ? ನೆಕ್ಸ್ಟ್, ಸೂರ್ಯನಲ್ಲಿ ಅತಿ ಹೆಚ್ಚಾಗಿ ಕಂಡುಬರುವ ಅನಿಲ. ಸೂರ್ಯನಲ್ಲಿ ಯಾವ ಅನಿಲ ಅತಿ ಹೆಚ್ಚಾಗಿ ಕಂಡುಬರ್ತವಪ್ಪ ಅಂದರೆ ಜಲಜನಕ ಅಥವಾ ನಾವು ಹೈಡ್ರೋಜನ್ ಅಂತ ಕರಿತೀವಿ. ಜಲಜನಕ ಅಥವಾ ಹೈಡ್ರೋಜನ್. ಈ ಹೈಡ್ರೋಜನ್ ಅಥವಾ ಜಲಜನಕವು ಸೂರ್ಯನಲ್ಲಿ ಮತ್ತು ನಕ್ಷತ್ರಗಳಲ್ಲಿ ಕಂಡುಬರ್ತೈತಿ. ಮತ್ತು ಇದು ಭೂಮಂಡಲ ಅಥವಾ ನಾವು ಇದೇನು ವಿಶ್ವದಲ್ಲಿ ಅಥವಾ ಒಂದು ಸೌರಮಂಡಲದಲ್ಲೇ ಅತಿ ಹೆಚ್ಚಾಗಿ ಕಂಡುಬರುವಂಥ ಅನಿಲ. ಸೌರಮಂಡಲ ಅಥವಾ ವಿಶ್ವದಲ್ಲೇ ಬ್ರಹ್ಮಾಂಡದಲ್ಲೇ ಅತಿ ಹೆಚ್ಚಾಗಿ ಕಂಡುಬರುವಂಥ ಅನಿಲ ಯಾವುದಂತ ಪ್ರಶ್ನೆ ಕೇಳಿದರೆ ನೀವು ಜಲಜನಕ ಅಥವಾ ಹೈಡ್ರೋಜನ್ ಅಂತೇಳಿ ಆನ್ಸರ್ ಮಾಡಬೇಕು. ಹಾಗಾದರೆ ಸೂರ್ಯನಲ್ಲಿ ಅತಿ ಹೆಚ್ಚಾಗಿ ಕಂಡುಬರೋದು ಕೂಡ ಜಲಜನಕ. ಮತ್ತು ಸೂರ್ಯನಲ್ಲಿ ಇನ್ನೊಂದು ಅನಿಲವೂ ಕೂಡ ಕಂಡುಬರುತ್ತೆ. ಯಾವ ಅನಿಲ? ಹೀಲಿಯಂ. ಹೀಲಿಯಂ ಮತ್ತು ಜಲಜನಕ ಇವೆರಡು ಸೂರ್ಯನಲ್ಲಿ ಕಂಡುಬರುವಂಥ ಅನಿಲಗಳು. ಹಾಗಾದರೆ ಅತಿ ಹೆಚ್ಚಾಗಿ ಕಂಡುಬರೋದು ಯಾವುದು? ಜಲಜನಕ. ಓಕೆನಾ? ನೆಕ್ಸ್ಟ್, ವಿಶ್ವ ಓಝೋನ್ ದಿನವನ್ನು ಯಾವಾಗ ಆಚರಿಸುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಸೆಪ್ಟೆಂಬರ್ 16. ಪ್ರತಿ ವರ್ಷ ಸೆಪ್ಟೆಂಬರ್ 16ರಂದು ಏನು ಮಾಡಲಾಗುತ್ತೆ? ವಿಶ್ವ ಓಝೋನ್ ದಿನವನ್ನು ಆಚರಣೆ ಮಾಡಲಾಗುತ್ತೆ. ಹಾಗಾದರೆ ಈ ವಿಶ್ವ ಓಝೋನ್ ದಿನ ಅಂದರೆ ಇದನ್ನು ಯಾಕೆ ಆಚರಣೆ ಮಾಡ್ತಾರಪ್ಪ ಅಂದರೆ, ಓಝೋನ್ ಪದರದ ಸಂರಕ್ಷಣೆ ಮಾಡಲು ಪ್ರತಿ ವರ್ಷ ಸೆಪ್ಟೆಂಬರ್ 16ರಂದು ಓಝೋನ್ ದಿನವಾಗಿ ಆಚರಣೆ ಮಾಡ್ತಾರೆ. ವಿಶ್ವ ಓಝೋನ್ ದಿನ ಅಥವಾ ವಿಶ್ವ ಓಝೋನ್ ಸಂರಕ್ಷಣಾ ದಿನ ಅಂತ ಕೂಡ ಇದಕ್ಕೆ ಕರೀತಾರೆ. ಓಕೆನಾ? ಹಾಗಾದರೆ ಓಝೋನ್ನ ಅಂತೇಳಿ ನಾವು O3ಯನ್ನು ಓಝೋನ್ ಅಂತ ಕರಿತೀವಿ. ಆಕ್ಸಿಜನ್ನ ಮೂರು ಪರಮಾಣುಗಳು ಸೇರಿಕೊಂಡು ಏನಾಗೈತಿ? ಓಝೋನ್ ಪದರ ರಚನೆಯಾಗೈತಿ. ಓಝೋನ್ ಪದರದ ನಾವು ಅಳತೆಯನ್ನು ಡಾಬ್ಸನ್ ಮಾನದಿಂದ ಅಳಿತೀವಿ. ಯಾವ ಮಾನ? ಡಾಬ್ಸನ್. ಓಝೋನ್ ಪದರದ ದಪ್ಪವನ್ನು ಡಾಬ್ಸನ್ ಮಾನದಲ್ಲಿ ಅಳಿತೀವಿ. ನೆಕ್ಸ್ಟ್, ಮಾಂಟ್ರಿಯಲ್ ಪ್ರೋಟೋಕಾಲ್ ಇದು ಯಾವುದಕ್ಕೆ ಸಂಬಂಧಿಸಿದೆ? ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಓಝೋನ್ ಪದರದ ಸಂರಕ್ಷಣೆ. ನೋಡಿ, ಓಝೋನ್ ಪದರದ ಸಂರಕ್ಷಣೆಗೆ ಈ ಮ್ಯಾಂಟ್ರಿಯಲ್ ಪ್ರೋಟೋಕಾಲ್ ಸಂಬಂಧಿಸಿದೆ. ಹಾಗಾದರೆ ಮ್ಯಾಂಟ್ರಿಯಲ್ ಪ್ರೋಟೋಕಾಲ್ ಅಥವಾ ಈ ಮ್ಯಾಂಟ್ರಿಯಲ್ ಅನ್ನುವಂಥ ಸ್ಥಳ ಕಂಡುಬರೋದೆಲ್ಲಪ್ಪ ಅಂದರೆ ಕೆನಡಾ ದೇಶದಲ್ಲಿ. ಎಲ್ಲಿ? ಕೆನಡಾ ದೇಶದಲ್ಲಿ. ಈ ಮ್ಯಾಂಟ್ರಿಯಲ್ ಒಪ್ಪಂದ ಅಥವಾ ಮ್ಯಾಂಟ್ರಿಯಲ್ ಪ್ರೋಟೋಕಾಲ್ ಯಾವಾಗ ನಡೀತಪ್ಪ ಅಂದರೆ 1987 ಸೆಪ್ಟೆಂಬರ್ 16ರಂದು ನಡೀತು. ಯಾವಾಗ? 1987 ಸೆಪ್ಟೆಂಬರ್ 16ರಂದು. ಅದಕ್ಕಾಗಿ ಅವತ್ತೇನು ಮ್ಯಾಂಟ್ರಿಯಲ್ ಪ್ರೋಟೋಕಾಲ್ಗೆ ಏನು ಒಪ್ಪಂದಕ್ಕೆ ಎಲ್ಲರೂ ದೇಶಗಳು ಸಹಿ ಆಗ್ತಾವಲ್ಲ, ಅದಕ್ಕಾಗಿ ಪ್ರತಿ ವರ್ಷ ಇದೇ ಸೆಪ್ಟೆಂಬರ್ 16ರಂದು ವಿಶ್ವ ಓಝೋನ್ ಸಂರಕ್ಷಣಾ ದಿನವಾಗಿ ಪ್ರತಿ ವರ್ಷ ಆಚರಣೆ ಮಾಡ್ತಾ ಬರಲಾಗ್ತಾ ಇದೆ. ಓಕೆನಾ? ಇದಿಷ್ಟೇನಾಗಿತ್ತಪ್ಪ ಅಂದರೆ ಸೈನ್ಸ್ಗೆ ಸಂಬಂಧಪಟ್ಟಂತೆ ಪ್ರಮುಖ ಪ್ರಶ್ನೆಗಳ ಡಿಸ್ಕಷನ್ ಕ್ಲಾಸ್ ಆಗಿತ್ತು. ಇದೇ ರೀತಿಯ ಇನ್ನಿತರ ಕ್ಲಾಸ್ಗಳಿಗಾಗಿ ನಮ್ಮ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.